ಹಾಯ್ ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಶುಂಠಿಯಲ್ಲಿ ಕೆಂಪು ಕೊಳೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಆ ಕೆಂಪು ಕೊಳೆ ಯಾಕೆ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಕೆಂಪು ಕೊಳೆ ಬರಲು ಏನು ಕಾರಣ ಅನ್ನೋದನ್ನು ತಿಳ್ಕೊಳ್ಳೋಣ. ಕೆಂಪು ಕೊಳೆ ಅಂತಕ್ಕಂಥದ್ದು ಹೇಗೆ ಬರುತ್ತಪ್ಪ ಅಂದರೆ, ಬೀಜ ಬಿತ್ತಬೇಕಾದ್ರೆ ಕೆಲವು ಬೀಜಗಳು ಬತ್ತಿರ್ತವೆ, ಇಲ್ಲ ಮೊಳಕೆ ಕಪ್ಪಾಗಿರುತ್ತೆ. ಆದ್ದರಿಂದ ಕೆಂಪು ಕೊಳೆ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಆ ಕೆಂಪು ಕೊಳೆನ ಹೇಗೆ control ಮಾಡೋದಂತ ನೋಡೋಣ. ಈ ಕೆಂಪು ಕೊಳೆನ control ಮಾಡೋಕ್ಕೆ ನಾನು ಹೇಳೋ ಮೂರು ಥರ ಔಷಧಿಗಳನ್ನ ಯೂಸ್ ಮಾಡಿ. ಮೊದಲನೇದು
ಬ್ಲಿಟಾಕ್ಸ್, ಆಮೇಲೆ ಇದು ಕ್ರಿಲಾಕ್ಸಿಲ್ ಪ್ಲಸ್, ಇಪ್ಪತ್ತು ಗ್ರಾಮ್ ಅಷ್ಟು ಬ್ಯಾಕ್ಟೀರಿಯಾ ಕಿಲ್, ಕ್ಲೋರೋಗೋಲ್ಡ್, ಇದು ನೂರು ಎಮ್ ಎಲ್.
ಅದಷ್ಟನ್ನು ಹಾಕಿ ಆದಮೇಲೆ ಈ ಥರ ಕೋಲಿಂದ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡಬೇಡಿ, ಯಾಕಂದರೆ ಅದು ಕೆಮಿಕಲ್ ಆಗಿರೋದ್ರಿಂದ ಕೋಲನ್ನು ಯೂಸ್ ಮಾಡಿ ಮಿಕ್ಸ್ ಮಾಡಿ. ನಂತರ ಕೈಗೆ ಒಂದು ಹ್ಯಾಂಡ್ ಗ್ಲೌಸ್ ಹಾಕಿಕೊಂಡು ಕೊಳೆ ಬಂದಿರೋ ಗೆಡ್ಡೆಗೆ ಒಂದು ಕೋಲ್ ತಗೊಂಡು ಅದನ್ನು ಹೋಲ್ ಮಾಡಿ. ಯಾಕೆ ಹೋಲ್ ಮಾಡಬೇಕು ಅಂದರೆ, ನಾವು ಹಾಕೋ ಔಷಧಿ ಗೆಡ್ಡೆ ಒಳಗೆ ಹೋದರೆ ಅಲ್ಲಿರೋ ಹುಳಗಳೆಲ್ಲ ಕ್ರಿಮಿಕೀಟಗಳು ಸತ್ತಾದಮೇಲೆ ಅದು ರಿಕವರಿ ಆಗುತ್ತೆ. ಹಾಗಾಗಿ ಸಣ್ಣ ಹೋಲ್ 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 ಮಾಡಿ ಅದಕ್ಕೆ ಔಷಧಿ ಹಾಕಿ, ನಂತರ ಆ ಗೆಡ್ಡೆ ಸುತ್ತಲಿಗೂ ಬ್ಲೀಚಿಂಗ್ ಪೌಡ್ರ್ ಮತ್ತು ಸುಣ್ಣನ ಹಾಕಿ. ಇದನ್ನು ಹಾಕೋದ್ರಿಂದ ಯಾವುದೇ ಥರ ರೋಗ ಮುಂದೆ ಸ್ಪ್ರೆಡ್ ಆಗದಿರೋ ಥರ ನೋಡ್ಕೊಳ್ಳುತ್ತವೆ.
ಅದಾದಮೇಲೆ ಇನ್ನೊಂದು ಥರ ಔಷಧಿ ಬರುತ್ತೆ, ಅದು ಟ್ಯಾಗ್ರಾನ್ ಮತ್ತು ಕೋಶೆಡ್ ಅಂತ. ಇದನ್ನು ಕೂಡ ಯೂಸ್ ಮಾಡ್ಬೋದು.